ಓಕೆ, ಹೇಳಿ ಸರ್.
ಎಲ್ಲ ಮಾಧ್ಯಮ ಮಿತ್ರರಿಗೆ ನಮಸ್ಕಾರ ತಿಳಿಸ್ತೀನಿ. ಈಗಾಗಲೇ ಇವತ್ತು ಒಂದು ಒಂಬತ್ತು ಕಾರ್ಯಕ್ರಮ ಹಾಕ್ಕೊಂಡಿದ್ದೆ, ಕ್ಷೇತ್ರದ ಒಂದು ಕಾರ್ಯಕ್ರಮ. ಸಡನ್ಲಿ ನನಗೆ ಕೆಲವು ಫೋನ್ ಕಾಲ್ಸು ಮಾಧ್ಯಮದ ಒಂದು ಮುಖಾಂತರವಾಗಿ ನೋಡಿದೆ. ಮಾನ್ಯ ಶಾಸಕರಾಗಿರ್ತಕ್ಕಂಥ ಕೊತ್ತೂರು ಜಿ ಮಂಜುನಾಥ್ ಅವರು, ಎಮ್ ಎಲ್ ಸಿ ಆಗಿರ್ತಕ್ಕಂಥ ಅನಿಲ್ ಅವರು ಇವತ್ತು ಡಿ ಸಿ ಆಫೀಸಲ್ಲಿ ಏನೊಂದು ಬ್ರೇಕಿಂಗ್ ನ್ಯೂಸ್ ಕೊಟ್ಟಿದ್ದಾರೆ. ಸಮೃದ್ಧಿ ಮಂಜುನಾಥ್ ಅವರು ಹಾಗೂ ವೆಂಕಟಶಿವಾರೆಡ್ಡಿ ಅವರು ಸದ್ಯದಲ್ಲಿ congress ಗೆ ಸೇರ್ಪಡೆ ಆಗ್ತವ್ರೆ ಅಂತ ಹೇಳ್ತಾ ಇದ್ದಾರೆ. ಇದು ಏನು ಆಹ್ವಾನನ ಇಲ್ಲಾಂದ್ರೆ ಫೈನಲ್ ಡಿಸಿಷನ್ ಅಂತ ಅವ್ರನ್ನೇ ಕೇಳಬೇಕಿತ್ತು. ಎಲ್ಲಾದರೂ ಬಹಿರಂಗವಾಗಿ ನಾವೇನಾದರೂ ಎಲ್ಲಾದರೂ ಹೇಳಿಕೆ ಕೊಟ್ಟಿದ್ದೀವ, ಪಕ್ಷ ಬಿಡ್ತಾ ಇದ್ದೀವಿ, ಇಲ್ಲ ಪಕ್ಷದ ಮೇಲೆ ಕೋಪ ಇದೆ ಏನಾದರೂ ಹೇಳಿದ್ದೀವ, ಇಲ್ಲ ಸಿ ಎಮ್ ಆರ್ನ ಮೀಟ್ ಮಾಡೋದು ತಪ್ಪು ಅಂತಂದರೆ ಮಾನ್ಯ ಸಿದ್ದರಾಮಯ್ಯನವರು ಒಂದು ಪ್ರಶ್ನೆ ಕೇಳ್ತೀನಿ, ನೀವು ನಾಳೆ ಸೆಷನಲ್ಲಿ ಹೇಳ್ಬಿಡಿ, ನಮ್ಮ ಶಾಸಕರು ಬಿಟ್ಟರೆ ಯಾವ ಶಾಸಕರು ನಾನು ಭೇಟಿ ಮಾಡೋದು ಬೇಡ ಅಂತ ಹೇಳ್ಬಿಡಿ, ನಾವು ಭೇಟಿ ನಿಮ್ಮನ್ನು ಮಾಡಲ್ಲ. ನೀವು ಸಿಕ್ಕಿದಾಗ ಭೇಟಿ ಮಾಡಿ ಅಂತ ಕೇಳ್ತೀರಿ, ಭೇಟಿ ಮಾಡಿದ್ರೆ ಈ ಥರ ನಿಮ್ಮ ಶಾಸಕರು ನಮ್ಮನ್ನು ಅವಮಾನ ಮಾಡ್ತಾರೆ. ಇದು ನನ್ನ ಒಂದು ವ್ಯಕ್ತಿತ್ವಕ್ಕೆ ಶೋಭೆ ತರ್ತಕ್ಕಂಥ ವಿಷಯ. ಇದು ಅದಕ್ಕೆ ಪ್ರಜಾಪ್ರಭುತ್ವದಲ್ಲಿ ಕಾನೂನುಬದ್ಧವಾಗಿ ಶಾಸಕನಾಗಿದ್ದೀನಿ. ಇವತ್ತು ಶಾಸಕನ ನಾನು ತೃಪ್ತಿಯಾಗಿದ್ದೀನಿ. ಪಕ್ಷ ನಾನು ಟಿಕೆಟ್ ಕೊಟ್ಟಿದ್ದೆ, ಪಕ್ಷ ಬಿ ಫಾರಂ ಕೊಟ್ಟು ಗೆಲ್ಲಿಸಿದ್ದಾರೆ. ಸೊ ಹಾಗಂದ್ಬಿಟ್ಟು ಸಿದ್ದರಾಮಯ್ಯನವ್ರನ್ನ ಮಾನ್ಯ ಮುಖ್ಯಮಂತ್ರಿಗಳು congress ಪಕ್ಷಕ್ಕೆ ಮಾತ್ರ ಮುಖ್ಯಮಂತ್ರಿ ಅಲ್ಲ, ಈ ರಾಜ್ಯದ ಮುಖ್ಯಮಂತ್ರಿ ನೀವು. ನಿಮ್ಮನ್ನು ಈಗಾಗಲೇ ನಾಲ್ಕು ಸರಿ ನಾನು ಭೇಟಿಯಾಗಿದ್ದೇನೆ, ಅನುದಾನವನ್ನು ಕೇಳಿದ್ದೇನೆ, ಅಭಿವೃದ್ಧಿಗೆ ನಾನು ಕೇಳಿದ್ದೇನೆ, ನೀವು ಅದಕ್ಕೆ ಸ್ಪಂದಿಸಿದ್ದೀರಿ, ನಿಮಗೆ thanks ಹೇಳಿದ್ದೀನಿ. ಡಿ ಸಿ ಎಂ ಅವರು ಮೀಟ್ ಮಾಡಿದ್ದಾರೆ, ಮೀಟ್ ಮಾಡೋಕ್ಕೆ ಕೇಳಿದ್ರು, ಮೀಟ್ ಮಾಡಿದ್ದೀವಿ. ಸೊ ಅವರ ಆಹ್ವಾನವನ್ನು ಸ್ವೀಕಾರ ಮಾಡಿದ್ದೀವಿ. ಯಾವತ್ತೂ ನಾವು ಪಕ್ಷ ಬಿಡ್ತೀವಿ, ಪಕ್ಷ ಬರ್ತೀವಿ ಅಂತ ಯಾವತ್ತೂ ಹೇಳಿಲ್ಲ. ಆದರೆ ಎಂ ಪಿ ಎಲೆಕ್ಷನ್ ಟೈಮಲ್ಲಿ ಇದೊಂದು ಏನಂತಾರೆ, ಇದನ್ನು ತೇಜೋವಧೆ ಅಂತ ಹೇಳ್ತಾರೆ, ಇಲ್ಲಾಂದ್ರೆ ಗುಮಾನೆ ಅಂತ ಹೇಳ್ತಾರೆ. ಈ ಸಂದರ್ಭದಲ್ಲಿ ಇನ್ನು ಕೇವಲ ಒಂದು ಎರಡು ಮೂರು ತಿಂಗಳಲ್ಲಿ ಎಂ ಪಿ ಎಲೆಕ್ಷನ್ ಟೈಮಲ್ಲಿ ಇಬ್ಬರು ಶಾಸಕರ ಮೇಲೆ, ಇವತ್ತು ನಾವು ಬಡಪಾಯಿಗಳಾಗಿದ್ದೀವಿ, ಇಬ್ಬರು ಶಾಸಕರ ಮೇಲೆ ಬರ್ತಾರೆ, ನಮ್ಮ ಜೊತೆ ಮಾತಾಡಿದ್ದಾರೆ ಅನ್ನೋದು ಸತ್ಯಕ್ಕೆ ದೂರವಾಗಿರ್ತಕ್ಕಂಥ ಮಾತು. ಮಾನ್ಯ ಶಾಸಕರು ಯಾರು ಹೇಳಿದ್ದಾರೆ ಅವರು ನನ್ನ ಸ್ನೇಹಿತರು, ನನ್ನ ಹಿತೈಷಿಗಳು. ಮೋಸ್ಟ್ಲಿ ಪ್ರೀತಿ ಜಾಸ್ತಿಯಾಗಿ ಮಾತು ಹೇಳಿರ್ಬೋದು ನನಗೆ ಗೊತ್ತಿಲ್ಲ. ಬಹುಶಃ ಎಲ್ಲೂ ನಾನು ಕೂಡ ಬಹಿರಂಗವಾಗಿ ನಾನು congress ಪಕ್ಷ ಸೇರ್ತೀನಿ ಅಂತ ಕೂಡ ನನಗೆ ಹೇಳಿಲ್ಲ. ಸೊ ನಾನು ಮುಖ್ಯಮಂತ್ರಿಗಳು ಮೀಟ್ ಮಾಡಿದ ನಿಜ, ಡಿ ಸಿ ಎಂ ಅವ್ರು ಮೀಟ್ ಮಾಡಿದ ನಿಜ. ನಮ್ಮ ಜಿಲ್ಲೆಯ ಎಲ್ಲ ಶಾಸಕರು ಕೂಡ ನನಗೆ ಆಹ್ವಾನ ನೀಡಿದ್ದಾರೆ, ಇನ್ಕ್ಲೂಡಿಂಗ್ ಕೊತ್ತೂರು ಜಿ ಮಂಜುನಾಥ್ ಅವರು ಕೂಡ ನನ್ನ ಒಂದು ಆಹ್ವಾನ ನೀಡಿದ್ದಾರೆ. ಸೊ ಆದರೆ ಸೊ ಯಾವ ಸಂದರ್ಭದಲ್ಲಿ ಮೀಟ್ ಮಾಡಿದ್ರು ಅಂತ ಅವರೇ ಹೇಳ್ಬೇಕಾಗುತ್ತೆ, ಏನು ಹೇಳಿದ್ರು ಅಂತ ಅವರೇ ಹೇಳ್ಬೇಕಾಗುತ್ತೆ, ನಾನು ಅವ್ರಿಗೆ ಏನು ಹೇಳಿದ್ದೆ ಅಂತ ಅವ್ರು ಹೇಳ್ಬೇಕಾಗುತ್ತೆ. ಈಗಾಗಲೇ ನಾನು ಮದುವೆ ಆಗಿರ್ತಕ್ಕಂಥ ವ್ಯಕ್ತಿ. ಇವತ್ತೇನಾಗ್ತದೆ ಅಂದರೆ, ನಾವೆಲ್ಲ ನೀವೆಲ್ಲ ಗೊತ್ತಿದೆ, ನಾವೆಲ್ಲ ಸಂಸಾರಸ್ಥರು.
ಒಂದು ಪಕ್ಷ ನಮಗೆ ಕೊಟ್ಟಾಗ, ಒಂದು ಪಕ್ಷ ನಂಬಿಕೆ ಇಟ್ಟಾಗ ಅದನ್ನು ಸದೃಢವಾಗಿ ಉಳಿಸೋತಕ್ಕಂಥ ಶಕ್ತಿ ನಮಗಿದೆ. ಸೊ ಯಾವುದೇ ಕಾರಣಕ್ಕೂ ಈ ಚಿಕ್ಕ ವಯಸ್ಸಲ್ಲಿ ಆ ಕೆಲಸ ಮಾಡೋಕ್ಕೆ ನಾನು ರೆಡಿ ಇಲ್ಲ. ಇದು ಸತ್ಯಕ್ಕೆ ದೂರವಾಗಿದ್ದ ಮಾತು. ಆಹ್ವಾನ ನೀಡಿದ್ದಾರೆ, ಸಂತೋಷ. ನಿಮ್ಮ ಪ್ರೀತಿ ಹಿಂಗೆ ಇರಲಿ. ಈ ಪ್ರೀತಿನ KOLAR ಜಿಲ್ಲೆಯ ಸರ್ವತೋಮುಖ ಅಭಿವೃದ್ಧಿಗೆ ನಾವೆಲ್ಲ ಕೈ ಜೋಡಿಸೋಣ. ಅದು ಬಿಟ್ಟರೆ ಈ ಥರ ತೇಜೋವಧೆ ಮಾಡಿ ಸೂಚಕರು ಸೂಚಕರು ಬರೋ ಫೈನಾನ್ಸರ್ ಅಂದ್ಬಿಡೋದು ಇನ್ನೂ ಚೆನ್ನಾಗಿರ್ತದಲ್ಲ. ಸೂಚಕರು, ನಾನು ಸೂಚಕರು, ರಮೇಶ್ ಕುಮಾರ್ ಸೂಚಕರು, ಪಾಪ ಅವರೆಲ್ಲ ಪಾಪ ರಮೇಶ್ ಕುಮಾರ್ ಸೋತು ಇವತ್ತು ತೋಟದಲ್ಲಿದ್ದಾರೆ. ಸೊ ಅವರ ಹೆಸರು ಬಳಸೋದು, ಹಾಗಾಗಲೇ ಊಟದಲ್ಲಿ ತೋಟದಲ್ಲಿ ಕೂತು ಊಟ ಮಾಡೋದು, ಇವೆಲ್ಲ ಸ್ಕೆಚ್ ಹಾಕೋದು, ಇದು ರಾಜಕೀಯ ಗುಮಾನಿಗಳು. ಬಹುಶಃ ನಾನು KOLAR ಜಿಲ್ಲೆಯ ಅಭಿವೃದ್ಧಿ ಬಗ್ಗೆ ಪ್ರತಿ ಸೆಷನಲ್ಲೂ, ಇವತ್ತು ಬೆಳಗಾಂ ಸೆಷನಲ್ಲೂ ಹಾಗೂ ನಮ್ಮ ಬೆಂಗಳೂರು ಸೆಷನಲ್ಲೂ ನಾನು KOLAR ಜಿಲ್ಲೆಯ ಅಭಿವೃದ್ಧಿ ಬಗ್ಗೆ ಮಾತಾಡಿದ್ದೀನಿ, ಬೇರೆ ಮುಳಬಾಗಿಲು ಬಗ್ಗೆ ಮಾತಾಡಲಿಲ್ಲ. KOLAR ಜಿಲ್ಲೆಯ ಸರ್ವತೋಮುಖ ಅಭಿವೃದ್ಧಿ ನಮ್ಮೆಲ್ಲರ ಆದ್ಯ ಕರ್ತವ್ಯ. ನಾವು ಆರು ಜನ ಸೇರ್ಕೊಂಡು ಕೋಲಾರದ ಜಿಲ್ಲೆಯ ಅಭಿವೃದ್ಧಿಗೋಸ್ಕರ ನಾವು ಕೆಲಸ ಮಾಡೋಣ. ನಿಮ್ಮ ಜೊತೆ ಕೈ ಜೋಡಿಸ್ತೀವಿ, ನಿಮ್ಮ ಜೊತೆ ಇರ್ತೀವಿ, ನಿಮ್ಮ ಜೊತೆ ಪ್ರೀತಿ ಕೊಡ್ತೀವಿ. ಆದರೆ ನಿಮ್ಮದೇ ಬೇರೆ ಬಸ್ಸು, ನಮ್ಮದೇ ಬೇರೆ ಬಸ್ಸು, ಆಯ್ತಲ್ವಾ? ಇದನ್ನ ದಯವಿಟ್ಟು ಜನಕ್ಕೆ ನನ್ನ ಬಗ್ಗೆ ತಪ್ಪು ಸಂದೇಶನ ಹೊರಡಿಸೋದು. ಈಗಾಗಲೇ ಮತ್ತು bjp ಮತ್ತು jds ಅವರು ಎಂ ಪಿ ಕ್ಯಾಂಡಿಡೇಟ್ ಅಂತ ನನಗೆ ಒಂದು ಆಹ್ವಾನ ಕೊಟ್ಟಿದ್ದಾರೆ. ನಾನು ಇನ್ನೂ ಕ್ಲಾರಿಟಿ ಕೊಟ್ಟಿಲ್ಲ. ಬಹುಶಃ ಅದರ ಒಂದು ಸನ್ನಿಧಿಯಲ್ಲಿ congress ಬರ್ತಾರೆ ಅನ್ನೋದನ್ನ ಎರಡೂ ಪಕ್ಷಕ್ಕೆ ಗೊಂದಲ ನೀಡೋದು, ನನ್ನ ಕಾರ್ಯಕರ್ತರಿಗೆ ಗೊಂದಲ ನೀಡೋದು, ಇದೆಲ್ಲ ತಪ್ಪಾಗುತ್ತೆ. ದಯವಿಟ್ಟು ಒಬ್ಬ ಶಾಸಕರಾಗಿ ಒಂದು ಹೇಳಿಕೆ ಕೊಡೋಕ್ಕಿಂತ ಮುಂಚೆ ಒಂದು ಪ್ರಜಾಪ್ರಭುತ್ವದ ಒಂದು ಅಡಿಯಲ್ಲಿ, ಒಂದು ಕಾನೂನು ಚೌಕಟ್ಟಿನಲ್ಲಿ ಇನ್ನೊಬ್ಬರ ಬಗ್ಗೆ ಮಾತಾಡೋದು ಸೂಕ್ತ ಅಂತ ನಾನು ನನ್ನ ಈ ಸಂದರ್ಭದ ಅನಿಸಿಕೆ ಅಂತ ಹೇಳ್ತೀನಿ. ಮಾಡಿದ್ವಿ, ಮೀಟ್ ಮಾಡಿ ಮೇ ಬಿ ಅದು ಅವರು ಕೂಡ congress ಪಕ್ಷನವರೇ, ಅವರು ಕೂಡ congress ಪಕ್ಷನವರೇ.
ಮೀಟ್ ಮಾಡಿದ್ದೆ, ಇತ್ತಿ ಒಪ್ಸಿಲ್ಲ ಅಂತ ಅನ್ಸುತ್ತಾ? ಒಪ್ಸಿಲ್ಲ.
ನಾನು ಹೇಳ್ತೀನಿ ನೋಡಿ, ಮೊನ್ನೆ ಸಿದ್ದರಾಮಯ್ಯನವ್ರನ್ನ ಮೀಟ್ ಮಾಡಿದ್ ಸುಳ್ಳು ಅಂತ ನಾನು ಹೇಳ್ತಾ ಇಲ್ಲ, ನಿಜನೇ. ಮೂರು ದಿವಸ ಹಿಂದೆ ಕೂಡ ಮೀಟ್ ಮಾಡಿದ್ದೆ ನಾನು,
ಅದು ಯಾರ ಜೊತೆ ಹೋಗಿದ್ದು?
ಸರ್ ಅಲ್ಲ ಸರ್, ಅಲ್ಲ ನೀವು ಮೀಟ್
ಅದಲ್ಲ.
ಯಾರ ಜೊತೆ?
ಮಾಡಿ ಈಗ.
ಇದಕ್ಕೆ ಸತ್ಯಕ್ಕೆ ದೂರವಾಗಿರ್ತಕ್ಕಂಥ ಮಾತು, ಸತ್ಯಕ್ಕೆ ತುಂಬಾ ದೂರವಾಗಿರ್ತಕ್ಕಂಥ ಮಾತು. ನಾನು ತಮ್ಮೆಲ್ಲರಿಗೂ ಗೊತ್ತಿರ್ತಕ್ಕಂಥ ವಿಷಯ, ಕೆ ಎಚ್ ಮುನಿಯಪ್ಪನವ್ರು ಕೂಡ ಇದೇ ಜಿಲ್ಲೆದವರೇ, ಒಂದು ಗಮನ ಇಟ್ಕೊಳ್ಳಿ. ಕೆ ಎಚ್ ಮುನಿಯಪ್ಪನವರು ಕೂಡ ಒಬ್ಬ ಸಚಿವರು, ಇದು ಗಮನದಲ್ಲಿರಬೇಕು. ಸೊ ಮಾನ್ಯ ಕೊತ್ತೂರು ಜಿ ಮಂಜುನಾಥ್ ಅವರು ಕೂಡ ನನಗೆ ಆಹ್ವಾನ ನೀಡಿದ್ರು, ಎಸ್ ಎನ್ ನಾರಾಯಣಸ್ವಾಮಿ ಸರ್ ಕೂಡ ಅವರು ಆಹ್ವಾನ ನೀಡಿದ್ರು, ನಂಜೇಗೌಡರ ಆಹ್ವಾನ ನೀಡಿದ್ರು, ಬಿ ಸುರೇಶ್ ನಮ್ಮ ಸಚಿವರು ಅವರು ಆಹ್ವಾನ ನೀಡಿದ್ರು, ಡಿ ಕೆ ಶಿವ ಇವರು ಕೂಡ ಅವ್ರನ್ನ ಕರ್ಕೊಂಡೋಗಿ ಮೀಟ್ ಮಾಡಿಸಿದ್ರು. ನಾನು ಹೇಳಿದ್ದೀನಿ, ನಮ್ಮ ಅಭಿವೃದ್ಧಿಗೆ ಅನುಕೂಲ ಮಾಡಿಕೊಡಿ ಅಂತ ಕೇಳಿದ್ದೀನಿ. ಬಹುಶಃ ಒಂದೇ ಪಕ್ಷದವರಾಗಿ ಎರಡೆರಡು ಬಾಗಿಲು ಇಟ್ಕೊಂಡು ನಿಮಗೆ ಆ ಸಂದೇಶ ಇದೆ, ನನಗೆ ಆ ಒಂದು ಸಂದೇಶ ಇಲ್ಲ. ಬಟ್ ಏನು ಹೇಳ್ತೀನಿ, ನಾನು ಹೋಗಿದ್ ನಿಜ, ಮಾತಾಡಿದ ನಿಜ. ಪ್ರತಿ ಸಾರಿ ಹೋಗ್ಬೇಕಾದ್ರೂ ಮಾನ್ಯ ಮುಖ್ಯಮಂತ್ರಿ, ಮಾಜಿ ಮುಖ್ಯಮಂತ್ರಿ ಕುಮಾರಸ್ವಾಮಿ ಅವ್ರಿಗೆ ಇಂಟಿಮೇಟ್ ಮಾಡಿ ಹೋಗಿದ್ದೀನಿ. ಇಂಟಿಮೇಟ್ ಮಾಡದೆ ಯಾವತ್ತೂ ಹೋಗಿಲ್ಲ, ಆಯ್ತಲ್ವಾ? ಅವರು ಸಿಂಗ್ಪುರದಲ್ಲಿ ಸಿಂಗ್ಪುರದಲ್ಲಿದ್ದಾರೆ, ಫೋನ್ ಮಾಡಿ ನನಗೆ ನಕ್ಕರು ಅವರು, ಆಯ್ತಲ್ವಾ? ಇಂಥದಕ್ಕೆಲ್ಲ ತಲೆ ಕೆಡಿಸ್ಕೊಂಬೇಡ ಅಂತ.
ಇರ್ಬೋದು ಅಂತ ಈಗ.
ಈಗ ಇಡೀ ಪೇ ಇಡೀ ಮಾಧ್ಯಮ ಮಿತ್ರರಲ್ಲಿ ಡೈಲಿ ಹೋಗ್ತಾ ಇದೆ, ಎಲ್ಲ ಮಾಧ್ಯಮ ಮಿತ್ರ ನೋಡ್ತಾ ಇದ್ದೀನಿ.
B J P ಮತ್ತು ಸಾರಿ J D S candidate ಆಕಾಂಕ್ಷಿ ಬಂದ್ಬಿಟ್ಟು ಸಮೃದ್ಧಿ ಮಂಜುನಾಥ್ ಕೂಡ ಆಹ್ವಾನ ಇದೆ ಅಂತ. ಸೊ ಎಲ್ಲ ಒಂದು ಕಡೆ ಏನಾಗುತ್ತೆ, ಈ ಗುಮಾನಿನ ಇದು ಡೈವರ್ಟ್ ಮಾಡಲಿಕ್ಕೆ ಇರ್ಬೋದು ಅಂತ ನನ್ನ ಅನ್ಸುತ್ತೆ. ಸೊ ಮತದಾರರನ್ನ ಗೊಂದಲ ತೀರ್ಸಕ್ಕೆ ಏನೋ ವಾಡ ಅಕ್ಕಡು ಉಂಡಾಡು ಇಕ್ಕಡು ಉಂಡಾಡು, ಆ ಕಡೆ ಇದ್ದಾನೆ ಈ ಕಡೆ ಇದ್ದಾನೆ ಅನ್ನೋದನ್ನ ಜನಕ್ಕೆ ಸಂದೇಶ ಕೊಡ್ತಕ್ಕಂಥ, ನಾನು ಕೋಲಾರ ಜಿಲ್ಲೆಯ ಮಗ, ನೀವು ಬೆಳೆಸಿರ್ತಕ್ಕಂಥ ಮಗ.
ಅಲ್ಲ, ಅಂದ್ರೆ ಇದು ಜೆ ಡಿ ಎಸ್ ಅಭ್ಯರ್ಥಿ ಆಗೋದು ಕೊತ್ತೂರು ಮಂಜೂರ್ಗೆ ಇಷ್ಟ ಇಲ್ಲ ಅಂತನಾ ಹಾಗಾದ್ರೆ?
ಯಾವತ್ತೂ ಅದನ್ನ ನಾನು ಅವ್ರನ್ನೇ ಕೇಳಬೇಕು, ನನಗೆ ಕೇಳೋದು ಅದು ಇಷ್ಟ ಆಗಲ್ಲ. ನನ್ನ ಇಷ್ಟ ಅವಶ್ಯಕಗಳನ್ನ ಇನ್ನೊಬ್ರಿಗೆ ಯಾರು ಕೊಟ್ಟಿಲ್ಲ. ನನ್ನ ಇಷ್ಟ ಮತ್ತು ನನ್ನ ಕಷ್ಟಗಳನ್ನ ನನ್ನ ಪಕ್ಷದವ್ರಿಗೆ ನಾನು ಕೊಟ್ಟಿಲ್ಲ. ನಾನು ಯಾರಿಂದನೂ, ನಾನು ಯಾರ ಹತ್ರದಿಂದನೂ ಏನು ಬಯಸಿ ಬಂದು ರಾಜಕೀಯಕ್ಕೆ ಬಂದವನಲ್ಲ.
ಸರ್ ನೀವು ಸರ್ ನೀವೇ
ನಾನು ಯಾವುದೇ ಕಾರಣಕ್ಕೂ ಪಕ್ಷ ಸೇರ್ತೀನಿ ಪಕ್ಷ ಬಿಡ್ತೀನಿ ಅಂತ ಯಾವತ್ತೂ ನಾನು ಹೇಳಿಲ್ಲ. ಆಹ್ವಾನವನ್ನು ಸ್ವೀಕಾರ ಮಾಡಿದ್ದೀವಿ. ಯಾಕೆ ನನಗೂ ಕೂಡ ಮಾತುಕತೆ ಇದೆ. ತೊಂಬತ್ತೈದು ಸಾವಿರ ಜನ ವೋಟ್ ಹಾಕಿದ್ದಾರೆ, ನಾಯಕರಿದ್ದಾರೆ, ಅವರೆಲ್ಲರೂ ತೀರ್ಮಾನ ತಗೋಬೇಕು ಕೂಡ ಅಂತ ಹೇಳಿದ್ದೀನಿ ನಾನು. ಆಯ್ತಾ ನಿಮಗೆ? ನಾನೊಬ್ಬರಿಗೆ ಅಲ್ಲ, ಸಾಕಷ್ಟು ಜನ ಕರ್ನಾಟಕದಲ್ಲಿ ಇದೇ ಥರ ಆಗಿದೆ. ಬಟ್ ಫಸ್ಟ್ ಆಫ್ ಆಲ್ ನಿಮಗೊಂದು ಪ್ರಶ್ನೆ ಕೇಳ್ತೀನಿ, ನಾವು bjp ಜೊತೆ ಏನಕ್ಕೆ ಒಂದಾಗಿದ್ದೀವಿ, bjp ಜೊತೆ ಏನಕ್ಕೆ ಮೈತ್ರಿ ಆಗಿದ್ದೀವಿ ಅಂತಂದ್ರೆ ಈ ಕಾಟ ತರಲಾರ್ದೆ, ಈ ಕಾಟ ನಮ್ಮನ್ನ ಉಳಿಸ್ಕೊಳ್ಳೋಕೆ ಅದಲ್ವಾ. ಇವತ್ತು ಅಂಬ ಹತ್ತೊಂಬತ್ತು ಜನ ಪ್ರಸಾದ ಕೊಟ್ಟು ದೇವ್ರು ಕೊಟ್ಟಿದ್ದಾರೆ, ಜನ ತೀರ್ಮಾನ ಮಾಡಿದ್ದಾರೆ, ನಾವು ನೆಮ್ಮದಿಯಾಗಿದ್ದೀವಿ, ಹೌದಲ್ಲ. ನಾನು ಹೇಳ್ತೀನಿ, ಇನ್ನು ನನ್ನ ಹತ್ರ ಬರೋದೇ ಬೇಡ, ಮಾತಾಡೋದೇ ಬೇಡ ಅಂತಂದ್ರೆ ನಾವಿನ್ನೆಲ್ಲ ಹೋಗ್ಬೇಕು?
ಸರ್, ಈ ಕುರಿತಂತೆ ಲೋಕಸಭಾ ಚುನಾವಣೆಯಲ್ಲಿ ನೀವು ಅಭ್ಯರ್ಥಿ ಆಗ್ತೀರಿ.
ಇದು ರಾಜಕೀಯ ಏನಂತಾರೆ, ತಂತ್ರಗಾರಿಕೆ ಅಂತ ಹೇಳ್ತಾರೆ. ಪ್ಯೂರ್ಲಿ ಫಾರ್ ರಾಜಕೀಯ ತಂತ್ರಗಾರಿಕೆ ಇದು, ಆಯ್ತಲ್ಲ ನಮಗೆ. ಸೊ ನೆನ್ನೆ ನಾನು ನಾನು ಡೆಲ್ಲಿಲಿದ್ದೆ, ದೇವೇಗೌಡರ ಜೊತೆ ಒಂದು ಒಂದು ಪರ್ಸನಲ್ ವರ್ಕ್ ಮಾಡಿ ಡೆಲ್ಲಿಗೆ ಹೋಗಿದ್ದೆ, ರಾತ್ರಿ ಬಂದೆ. ಇದು ಪ್ಯೂರ್ಲಿ ಫಾರ್ ತಂತ್ರಗಾರಿಕೆ, ರಾಜಕೀಯ ತಂತ್ರಗಾರಿಕೆ ಇದೆಲ್ಲ. ಬಟ್ ನಾನೊಂದು ಮಾತಾಡಿ, ಈ ತಂತ್ರಗಾರಿಕೆ ಬಿಟ್ಟು ಇವತ್ತೇನು ಅಭಿವೃದ್ಧಿ ಆಗ್ತದೆ, ಅಭಿವೃದ್ಧಿ ಕಡೆ ಗಮನ ಕೊಡೋದು ನನ್ನ ಸೂಕ್ತ. ನಾನು ನಿಮ್ಮನ್ನ ಪ್ರೀತಿ ಮಾಡ್ತೀನಿ, ಅಭಿವೃದ್ಧಿ ಕಡೆ ಗಮನ ಕೊಡೋದು ಸೂಕ್ತ ಅಂತ ಈ ಸಂದರ್ಭದಲ್ಲಿ ಹೇಳಕ್ಕೆ ಇಷ್ಟ. ನಾವು ಮಾಡ್ತಕ್ಕಂಥ ಸಾಕಷ್ಟು ವರ್ಕ್ಸ್ ಇದಾವೆ, ಏನು ಕೋಲಾರ ಜಿಲ್ಲೆಗೆ ಸಂಬಂಧಪಟ್ಟಂಗೆ ಸಾಕಷ್ಟು ವರ್ಕ್ಸ್ ಇದಾವೆ. ಇದೇ ಅಧಿವೇಶನದಲ್ಲಿ ನಾನು ಸ್ಟ್ರೈಕ್ ಮಾಡ್ತಾ ಇದ್ದೀನಿ. ಏನಂತಂದ್ರೆ ಕೈಗಾರಿಕೆ ಉದ್ಯಮದ ಬಗ್ಗೆ ವಿರುದ್ಧವಾಗಿ ಸ್ಟ್ರೈಕ್ ಮಾಡ್ತಾ ಇದ್ದೀನಿ. ಕೋಲಾರ ಜಿಲ್ಲೆಯಲ್ಲಿ ಏನ್ ಮಾಡ್ತಾವ್ರೆ ಅನ್ನೋದನ್ನ ನಾನು ವಿತ್ ಸಾಕ್ಷಿ ಸಮೇತವಾಗಿ ನಾನು ಅಭಿವೃದ್ಧಿ ಮಾಡ್ತಾ ಇದ್ದೀನಿ. ಇಂಥದಕ್ಕೆಲ್ಲ ಸಪೋರ್ಟ್ ಮಾಡೋದು ಬಿಟ್ಟು, ನಾವು ಮಾತಾಡೋದು ಬಿಟ್ಟು, ಇವತ್ತು C S R fund two percent C S R fund ಕೊಡಬೇಕು. ಕೈಗಾರಿಕೆ ಇಂಡಸ್ಟ್ರಿ ಯಾರು ಕೊಡ್ತಾವ್ರೆ, ವೇಮಗಲ್ ಇಂಡಸ್ಟ್ರಿ ಯಾರು ಕೊಡ್ತಾವ್ರೆ? ಇವತ್ತು ಎಂಬತ್ತು ಪರ್ಸೆಂಟ್ ಸ್ಥಳೀಯರಿಗೆ ಕೆಲಸ ಕೊಡಬೇಕು. ನಮ್ಮೆಲ್ಲರಿಗೂ ಮೋಸ ಮಾಡ್ತಾವ್ರೆ ಯಾರು? ಕೈಗಾರಿಕೆರು. ಇದಕ್ಕೆಲ್ಲ ನಾನು ಸೆಷನ್ ಸ್ಟ್ರೈಕ್ ಮಾಡ್ತಾ ಇದ್ದೀನಿ. ಇಂಥವೆಲ್ಲ ಒಗ್ಗಟ್ಟಾಗಿ ಇದ್ಬೇಕು, ಹೋರಾಡಬೇಕು, ಅಭಿವೃದ್ಧಿ ಕೆಲಸ ಮಾಡಬೇಕು. ಅದನ್ನ ಬಿಟ್ಬಿಟ್ಟು ಕೆ ಸಿ ವ್ಯಾಲಿ ಬಗ್ಗೆ ಯಾರೂ ಮಾತಾಡಿಲ್ಲ, ನಾವೆಲ್ಲ ಮಾತಾಡಿದ್ವಿ ಅದಲ್ವಾ. ರೈತರು ಒಂದು ಇದ್ರ ಬಗ್ಗೆ ಸಂಕಷ್ಟ ಬಗ್ಗೆ ಮಾತಾಡಿ, ನಾವು ಇಡೀ ಕೋಲಾರ ಜಿಲ್ಲೆದ ಅಭಿವೃದ್ಧಿ ಬಗ್ಗೆ ಮಾತಾಡೋದು ಬಿಟ್ಟು ಈ ಟೈಮಲ್ಲಿ ಒಂದು ಅಭ್ಯರ್ಥಿ, ಒಂದು ಆಕಾಂಕ್ಷಿಗೆ ಕೋಲಾರ congress ಸೇರ್ತಾರೆ ಅನ್ನೋದು ಇದು ಯಾವ ಮಟ್ಟಕ್ಕೆ ನಿಮಗೆ ಶೋಭೆ ತರ್ತಕ್ಕಂಥ ವಿಷಯ.
ಸರ್, ಇದು ತಂತ್ರ
ಗೊತ್ತಿಲ್ಲ. ಈಗ ನಾವಿಬ್ಬರು ಎಲ್ಲರೂ ಗೊತ್ತಿದ್ದಂಗೆ ಹೋಗಿ ಅದೇನು ಚೀಫ್ ಮುಖ್ಯಮಂತ್ರಿಗಳ ಹತ್ರ ನಮ್ಮ ಕ ಕ್ಷೇತ್ರಗಳ ಕೆಲಸಗಳಿಗೆ ನಾವಿಬ್ಬರು ಹೋಗಿದ್ದು.
ಹೆಡ್ಡಿಂಗ್ ದೇವರ ಆಣೆಗಳು.
ಸರ್, ಅಲ್ಲ ಅಂತ ಇವರು
ಎಲ್ಲರೂ ಯಾರು
ಕೆ ಎಚ್ ಮುನಿಯಪ್ಪನವರೇ ಕರ್ಕೊಂಡು ಹೋಗಿದ್ದು.
ಸಿ ಎಂ ಅವರು ಮತ್ತು ಡಿ ಸಿ ಎಂ ಅವರು.
ಅಲ್ಲಪ್ಪ, ಯಾರು ಈ ಈ ಬಗ್ಗೆ ಎಲ್ಲೂ ಕೂಡ ನಾವು ಚರ್ಚೆ ಮಾಡಿಲ್ಲ.
ಹ್ಞೂ
ಈ ಬಗ್ಗೆ ನಾವು ಎಲ್ಲೂ ಚರ್ಚೆ ಮಾಡಿಲ್ಲ.
ಅಲ್ಲ ಸರ್, ಅವ್ರು ನಿಮ್ಮನ್ನು ಕರೆದಿದ್ದು ನಿಜಾನ ಅಂತ?
ಅಂದರೆ ಎಲ್ಲ ಕರಿಬೋದು, ನಾವು ಅವ್ರನ್ನ ಕರಿಬೋದು, ಅವ್ರು ನಮ್ಮನ್ನು ಕರಿಬೋದು, ಅದ್ರ ಕತೆ ಬೇರೆ. ಬಟ್ ನಾವು ಯಾವತ್ತೂ ಇದ್ರ ಬಗ್ಗೆ ಚರ್ಚೆ ಮಾಡಿಲ್ಲ. ಸಿ ಎಮ್ ಹತ್ರ ಆಗಲಿ ಅಥವಾ ಡಿ ಸಿ ಎಮ್ ಹತ್ರ ಆಗಲಿ ಅಥವಾ ಕೆ ಎಚ್ ಮುನಿಯಪ್ಪನ ನಮ್ಮ ಹತ್ರ ಚರ್ಚೆ ಮಾಡಿಲ್ಲ ಈ ವಿಷಯ.
ಮೇಡಮ್ ಹೇಳಿ ಮೇಡಮ್.
ಕೆ ಎಚ್ ಮುನಿಯಪ್ಪ ಸಿಕ್ಕಿದ್ರು ನಮಗೆ.
ಅದೇ ಅವ್ರು ನಿಮ್ಮನ್ನು ಕರ್ಕೊಂಡು ಹೋಗಿದ್ದು ನಿಜಾನಾ ಸರ್?
ಹ್ಞೂ ಸರಿ ಮೇಡಮ್, ಆಯ್ತು.
ಎಲ್ಲಿ ನೋ, ಕ್ಷೇತ್ರದ ಕೆಲಸಗಳಿಗೆ ನಾವು ಅವರು ಸ್ಪಂದಿಸಿದ್ರು, ಅಲ್ಲಿ ಅಲ್ಲಿದ್ದರು, ಚೀಫ್ ಮಿನಿಸ್ಟರ್ ಹತ್ರ ಇದ್ದರು.
ಪಕ್ಷಕ್ಕೆ ಸೇರ್ಬೋದ? ಹ್ಞೂ ಮೇಡಮ್, ಎಲ್ಲ ಗಮನಿಸಿ ಸ್ಟೋರಿ ಇದು ಪ್ಲೇಸ್ ಗಮನಿಸಿ, ಎಲ್ಲ ಬಾರ್ಡರ್ ವಿಲೇಜಸ್ಗೆ, ಒಂದು ತಾಲೂಕಲ್ಲ ಐದು ತಾಲೂಕುಗಳು
ಅಲ್ಲ ಸರ್, ಪಾರ್ಟಿಗೆ ಬನ್ನಿ ಅಂತ ಕರೆದ್ರ?
ಇಲ್ಲಪ್ಪ, ಅಂತ ಕತೆಗಳು ಕರೆದಿಲ್ಲ, ಯಾರು ಯಾರೂ ಕರೆದಿಲ್ಲ.
ಕೂಡ ಮಾಡಿರೋದು.
ಹೋಗೋ ಮನ್ಸಿದೆಯಾ ಸರ್?
ಹಾಂ,
ಹ್ಞೂ
ಹೋಗೋ ಮನ್ಸೇನಾದ್ರು ಇದೆಯಾ?
ಯಾಕೆ ನಮ್ಗೆ ಆರಾಮಾಗಿದ್ದೇವಲ್ಲ ಇಲ್ಲಿ. ನಮ್ಮ ಮುಖ್ಯಮಂತ್ರಿಗಳ ಹತ್ರ ನಮ್ಮ ಕೆಲಸಗಳಿಗೆ ಹೋಗಿದ್ದೇವೆ ಅಷ್ಟೇ, ನಮ್ಮ ಕ್ಷೇತ್ರದ ಕೆಲಸಗಳಿಗೆ,
ಅದೇ ಕೇಶ್ ಕ್ಷೇತ್ರ ಕ್ಷೇತ್ರದ ಅಭಿವೃದ್ಧಿ ದೃಷ್ಟಿಯಿಂದ.
ಹಾಂ, ಸರಿ.
ಅಭಿವೃದ್ಧಿ ದೃಷ್ಟಿಯಿಂದ. ಹೌದು, ಇವಾಗ ನೋಡಪ್ಪ, ನಿಮ್ಮ KOLAR ಜಿಲ್ಲಾ ಕೇಂದ್ರದಿಂದ ತಾಲೂಕು ಕೇಂದ್ರಕ್ಕೆ ಇದುವರೆಗೂ ರೋಡ್ ಇಲ್ಲ,
ಹ್ಞೂ ಇದು ಹಾಸ್ಪಿಟ್ಲ್ ಕಳಿಸಿದ್ದೇನೆ ಮೇಡಮ್, ನೋಡಿದ್ರ ವೆಟರ್ನರಿ ಹಾಸ್ಪಿಟ್ಲು?
ಇದುವರೆಗೂ ರೋಡ್ ಇಲ್ಲ. ರೋಡನ್ನು ನಮ್ಮ ಮಾಡಿಸ್ಕೋಬೇಕು. ಇವಾಗ ಮಾಡದಿದ್ರೆ ಜನ ಬೈತಾ ಇದ್ದಾರೆ.
ಇಲ್ಲ ಮೇಡಮ್, ಇವತ್ತು ಹೋಗ್ಬೇಕಾಗಿತ್ತು, ಹೋಗಲಿಲ್ಲ, ಇವತ್ತು ತಗೊಂಡಿಲ್ಲ ಇವತ್ತು.
ಇವಾಗ ಹನ್ನೆರಡು ಕೋಟಿ ರೂಪಾಯಿ ಕೆಲಸಗಳು ನಿಲ್ಲಿಸಿದ್ದಾರೆ ನಮ್ಮ
ಸರಿ madam, okay, thank you thank you madam.
ಸನ್ಮಾನ್ಯ ನರಿ ನಜೀರ್ ಸಾಹೇಬರು, ಎಮ್ ಎಲ್ ಸಿ ಅವರು. ಅವರು ಯಾರೋ ಕಾಂಟ್ರಾಕ್ಟರ್ ಮೇಲೆ ದ್ವೇಷ ಇಟ್ಕೊಂಡು ಅವ್ರ ಮೇಲೆ ಅಲಿಗೇಷನ್ ಕೊಟ್ಟು ಜನ ನಮ್ಮನ್ನು ಬೈತಾ ಇದ್ದಾರೆ. ಮೊನ್ನೆ ತೊಟ್ಟಿ ಹತ್ರ ಕೆಲಸ ನಿಲ್ಲಿಸ್ಬಿಟ್ಟು ಇದು Kittandur road, P W D road ಮತ್ತು
ಇದ್ರ ಬಗ್ಗೆ ಇದ್ರ ಬಗ್ಗೆ ಹೇಳಿ ಸರ್.
ಅಲ್ಲ.
Moodalakirana YouTube channel ಅನ್ನು ತಪ್ಪದೇ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ನಮ್ಮ ಮುಂಬರುವ ಎಲ್ಲಾ ವಿಡಿಯೋಸ್ಗಳಿಗಾಗಿ ಪಕ್ಕದಲ್ಲೇ ಇರುವ ಬೆಲ್ ಬಟನ್ ಅನ್ನು ಒತ್ತಿ.